ಮಂಡ್ಯದ ಮೈಶುಗರ್ ಪ್ರೌಢಶಾಲೆ ಆವರಣದಲ್ಲಿ ಉಪನಿರ್ದೇಶಕರ ಕಚೇರಿ ಶಾಲಾ ಶಿಕ್ಷಣ ಇಲಾಖೆ ಮಂಡ್ಯ ಹಾಗೂ ಜಿಲ್ಲಾ ವೃತ್ತಿ ಶಿಕ್ಷಣ ಶಿಕ್ಷಕರ ಸಂಘ ಜಿಲ್ಲಾ ಘಟಕ ಮಂಡ್ಯ ಇವರ ಸಹಯೋಗದೊಂದಿಗೆ ಜಿಲ್ಲಾ ಶೈಕ್ಷಣಿಕ ಮತ್ತು ವೃತ್ತಿ ಶಿಕ್ಷಣ ಕಲಿಕೋತ್ಸವ ವಸ್ತು ಪ್ರದರ್ಶನ ಸಮಾರಂಭ ಜರುಗಿತು. ಕಾರ್ಯಕ್ರಮವನ್ನು ನಗರಸಭೆ ಅಧ್ಯಕ್ಷರಾದ ಪ್ರಕಾಶ್ ಎಂವಿರವರು ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ನಗರಸಭೆ ಉಪಾಧ್ಯಕ್ಷರಾದ ಅರುಣ್ ಕುಮಾರ್, ಡಿಡಿಪಿಐ ಶಿವರಾಮು, ಶಿಕ್ಷಕ ತರಬೇತಿ ಕೇಂದ್ರದ ಉಪನಿರ್ದೇಶಕರಾದ ಪುರುಷೋತ್ತಮ್, ವೃತ್ತಿ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಸಿಕೆ ವಿಜಯ್, ಖಜಾಂಚಿ ಆನಂದ್, ಸಂಘದ ನಿರ್ದೇಶಕರುಗಳು, ವೃತ್ತಿ ಶಿಕ್ಷಕರು ಸೇರಿದಂತೆ ಇತರರು ಹಾಜರಿದ್ದರು.
ಎಲ್ಲರಿಗೂ ಧನ್ಯವಾದ ಹೇಳುತ್ತಾ ಜೈ ಹಿಂದ್, ಜೈ ಕರ್ನಾಟಕ.
ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆ.
ವಿವಿಧ ಇಲಾಖೆಯ ಅಧಿಕಾರಿ ವರ್ಗದವರಿಗೂ ಹಾಗೂ ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ನನ್ನ ಶಿಕ್ಷಕ ವೃಂದರು ಹಾಗೂ ಸಾರ್ವಜನಿಕರು, ವಿದ್ಯಾರ್ಥಿಗೆ ವಿದ್ಯಾರ್ಥಿನಿಯರಿಗೂ ನಮಸ್ಕರಿಸುತ್ತಾ, ಈ ದಿನ ವೃತ್ತಿ ಶೈಕ್ಷಣಿಕ ಶಿಕ್ಷಣದೊಂದಿಗೆ ಪ್ರಾರಂಭಿಸಿ, ಏಕೆ ಅಂತ ಹೇಳಿದ್ರೆ ಮೊದಲು ಈ ಎಕ್ಸಿಬಿಷನ್ ಅಂತ ಹೇಳಿದ್ರೆ ಭಾಳ ಜನ ಸ್ತೋಮ ಇರ್ತಿತ್ತು. ಬರ್ತಾ ಬರ್ತಾ ಅದ್ರ ಕಡೆ ಆಸಕ್ತಿ ಇಲ್ಲ. ಯಾಕೆ ಆಸಕ್ತಿ ಇಲ್ಲ ಅಂತ ಹೇಳಿದ್ರೆ ನಮ್ಮ ಖಾಸಗಿ ಸಂಸ್ಥೆಯ ಶಾಲೆಗಳು ಪೈಪೋಟಿ ಆ ರೀತಿ ಇದೆ. ಮೊದಲು ನಾವು ಓದ್ತಿದ್ದಾಗ ಸಂಟ್ ಜಾನ್ಸ್, ಸಂಟ್ ಜೋಸಫ್ ಎರಡು ಮಾತ್ರ, ಕಾರ್ಮಲ ಕಾನ್ವೆಂಟ್ ಮೂರು ಶಾಲೆ ಮಾತ್ರ ಖಾಸಗಿ ಇದ್ದಿದ್ದು. ಇನ್ನು ಮಿಕ್ಕಿದೆಲ್ಲ ಗೌರ್ಮೆಂಟ್ ಶಾಲೆಗಳೇ ಇದ್ದಿದ್ದು. ಅವಾಗ ಮೈಶುಗರ್ ತುಂಬ ಹುಡುಗರು ಇದ್ದಿದ್ರು. ಇವಾಗ ಬರ್ತಾ ಬರ್ತಾ ಎಲ್ಲ ಕ್ಷೀಣಿಸಿ ಎಲ್ಲ ಖಾಸಗಿ ಒಡೆತನಕ್ಕೆ ಸೇರಿದ್ದಾರೆ. ಅದೇ ಪೈಪೋಟಿಗೆ ನಮ್ಮ ಶಿಕ್ಷಣನೂ ನಮ್ಮ ಸರ್ಕಾರಿಯ ಸವಲತ್ತೊಂದಿಗೆ ಮುಂದುವರಿಸ್ಬೇಕು. ಯಾಕೆ ಅಂತ ಹೇಳಿದ್ರೆ ಮುಂದೆ ಸರ್ಕಾರಿ ಶಾಲೆಗೆ ಮಕ್ಕಳು ಬರೋದೇ ಭಾಳ ಕಮ್ಮಿ ಆಗೋಯ್ತದೆ. ಇವಾಗ ನನ್ನ ವಾರ್ಡಿಂದ ಜಿ ಜಿ ಎಮ್ ಎಸ್ಸು ಮತ್ತು ಹಳೆ ತಾಲೂಕು ಆಫೀಸ್ಗೆ, ನಮ್ಮ ನಾಲ್ಬಂದೋಡಿ ಉರ್ದು ಶಾಲೆಗೆ ನಾನು ವಾಲಂಟ್ರಿಯಾಗಿ ವರ್ಷ ವರ್ಷ ಹೋಗಿ ಇಲ್ಲಿಗೆ ಸೇರಿಸಿ ಇಲ್ಲಿಗೆ ಸೇರಿಸಿ ಅಂತ ನಮ್ಮ ನಾಲ್ಕು ಸ್ಲಮ್ ಜನಕ್ಕೆ ಹೇಳ್ತಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ನಾ ಶಾಲೆ ಉಳಿಸ್ಬೇಕಾದದ್ದು ನಮ್ದೆಲ್ಲ ಕರ್ತವ್ಯ. ಇಲ್ಲ ಅಂತ ಹೇಳಿದ್ರೆ ಅಲ್ಲಿರೋ ಮಾಸ್ಟ್ರು ಮೇಡಮ್ಗಳಿಗೂ ಕೆಲಸ ಇರಲ್ಲ, ಆ ಶಾಲೆನೂ ನಶಿಸೋಯ್ತದೆ ಸರ್ಕಾರಿ ಶಾಲೆ. ಇದು ನೀವು ನೀವು ನಿಮ್ಮ ಗ್ರಾಮದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಹೆಚ್ಚೆಚ್ಚಾಗಿ ಸೇರಿಸಿ. ಯಾಕೆಂದರೆ ಈ ದಿನ ಪೈಪೋಟಿಲಿ ನಾವು ಏನು ಸವಲತ್ತು ಕೊಡೋದ್ರೆ ಕಮ್ಮಿ ಕೊಡ್ತಾ ಇಲ್ಲ. ಸರ್ಕಾರಿ ಶಾಲೆಗಳಲ್ಲಿ ಬಿಸಿ ಊಟ, ಅವ್ರಿಗೆ ಸಾಕ್ಸು, ಶೂ, ಅವ್ರಿಗೆ ಬ್ಯಾಗು, ಪುಸ್ತಕ, ಫ್ರೀ ಎಜುಕೇಷನ್ನು ಎಲ್ಲ ಕೊಡ್ತಾ ಇದ್ರೂ ನಮ್ಮ ಸರ್ಕಾರಿ ಶಾಲೆ ಅಂದರೆ ಅಸಡ್ಡೆ ತೋರ್ತಾ ಇದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಒಂದು ಸರ್ಕಾರದಿಂದ ಸುತ್ತೋಲೆ ಹೊರಡಿಸಿದ್ರೆ ಸರ್ಕಾರಿ ಶಾಲೆಯಲ್ಲಿ ಸೇರಿರೋರ್ಗೇನೆ ಸರ್ಕಾರಿ ಕೆಲಸ ಅಂತ ಏನಾರು ಹೇಳ್ಬಿಟ್ರೆ ನಮ್ಮ ಸರ್ಕಾರಿ ಶಾಲೆಗಳೆಲ್ಲ ಭಾಳ ಇನ್ನೂ ಯಥೇಚ್ಛವಾಗಿ ಜನ ಸಂದಣಿಯಿಂದ, ವಿದ್ಯಾರ್ಥಿಗಳ ಸಂದಣಿಯಿಂದ ಜಾಸ್ತಿ ಆಗ್ತದೆ. ಯಾಕೆ ಅಂತ ಹೇಳ್ತೀನಿ ಅಂದರೆ, ನಾವು ಅವಾಗ ಸ್ಟೇಡಿಯಮಲ್ಲಿ ಯಾವ್ದಾದ್ರು ಕ್ರೀಡಾಕೂಟ ಏರ್ಪಡಿಸಿದ್ರೆ ಮುನ್ಸಿಪಾಲ್ ಸ್ಕೂಲು, ಸೆಂಟ್ ಜಾನ್ಸ್ ಯಾವಲ್ವೇ ಕಬಡ್ಡಿಗಾಗಲಿ ವಾಲಿಬಾಲ್ಗಾಗಲಿ ಎರಡಕ್ಕೂ ಫೈಟ್ ಬೀಳ್ತಿದ್ದು ಮೈಶುಗರ್ಗೆ. ಈ ರೀತಿ ಇದ್ದಾಗ ನಮ್ಮ ಸ್ಟೋನ್ ಬಿಲ್ಡಿಂಗು ಬರ್ತಾ ಇಲ್ಲ ಹೈಸ್ಕೂಲ್ ಮಾಸ್ಟ್ರು, ಹೈಸ್ಕೂಲ್ ಹುಡುಗರುಗಳು ಆ ಮಟ್ಟಿಗೆ ಹೋಗಿದೆ. ಏನಾರ ನನ್ನ ಮಾತಲ್ಲಿ ಏನಾರ ನಮ್ಮ ಮಾಸ್ಟ್ರುಗಳಿಗೆ ಏನಾರ ಒಂದು ಕಿಂಚಿತ್ತ ಏನಾರ ಅಲ್ಪ ಸ್ವಲ್ಪ ಏನಾರ ಆಗಿದ್ರೆ ದಯವಿಟ್ಟು ಮನ್ಸಿಗೆ ಹಾಕಬೇಡಿ. ನೀವೇ ಇವಾಗ ಶೈಕ್ಷಣಿಕ ವರ್ಷ ಈ ಮಾರ್ಚ್ ಕಳೆದ ಮೇಲೆ ನೀವೇ ಊರು ಊರುಗಳಲ್ಲಿ, ಗ್ರಾಮಗಳಲ್ಲಿ, ನಗರ ಭಾಗದಲ್ಲಿದ್ದವರು ವಾರ್ಡ್ ವೈಸ್ ಹೋಗಿ ಎಲ್ಲ ವಿದ್ಯಾರ್ಥಿಗಳನ್ನು ನಮ್ಮ ಸರ್ಕಾರಿ ಶಾಲೆಗೆ ಸೇರಿಸ್ಬೇಕು ಅಂತ ಹೇಳಿ ತಮ್ಮಲ್ಲಿ ಒಂದು ಕೇಳ್ಕತ್ತೀನಿ. ಈ ಈ ದಿನ ಏನು ನಿಮ್ಮ ವೃತ್ತಿ ಶಿಕ್ಷಣ.
ಸರ್ಕಾರದಿಂದ ವೃತ್ತಿ ಶಿಕ್ಷಣ ಕಲಿಕೋತ್ಸವ ಮತ್ತು ವಸ್ತು ಪ್ರದರ್ಶನ ಸಮಾರಂಭನ ಏರ್ಪಡಿಸಿದ್ದಾರೆ. ತುಂಬಾ ಸಂತೋಷವಾದ ವಿಚಾರ. ಅದರಲ್ಲೂ ನಮ್ಮ ವಿದ್ಯಾರ್ಥಿಗಳ ಸಂಖ್ಯೆ ತುಂಬಾ ಕಮ್ಮಿ ಕಾಣಿಸ್ತಾ ಇದೆ. ಮುಂದೆ ನೋಡಿದ್ರೆ ಆಲ್ಮೋಸ್ಟ್ ಅಲ್ಲಿ ನಮ್ಮ ಸರ್ಕಾರಿ ಎಲ್ಲ ಅಧಿಕಾರಿಗಳೇ ಕೂತಿದ್ದಾರೆ. ಇವತ್ತು ಮುಖ್ಯವಾಗಿ ಏನಂತ ಹೇಳಿದ್ರೆ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗಿರ್ಬೇಕಾಗಿತ್ತು. ನಮ್ಮ ಅಧ್ಯಕ್ಷ ಹೇಳ್ದಂಗೆ ಹಿಂದೆ ಏನ್ ನಮ್ಮ ಶಿಕ್ಷಣ ಸಂಸ್ಥೆಗಳ ಕಾಂಪಿಟೇಷನ್ ಬಂತು ಅಂತ ಹೇಳಿದ್ರೆ ನಮ್ಮ ಮನೆ ಹತ್ರ ಸ್ಟೇಡಿಯಂ ಇರೋದು, ಅಲ್ಲಿ ಬಂದು ಭಾಗವಹಿಸಿದಾಗ ಎಲ್ಲಾ ಮಕ್ಕಳುಗಳು ಯಾವುದೇ ವಿಚಾರವಾಗಿ ಬರಲಿ, ನಮ್ಮ ಮೈಶುಗರ್ ಶಾಲೆ, ಮುನ್ಸಿಪಲ್ ಸ್ಕೂಲು, ಆ ಥರ ಎಲ್ಲ ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇತ್ತು. ಅವಾಗ ಸೀಟ್ ತಗೋಬೇಕು ಅಂತ ಹೇಳಿದ್ರೆ ಅವಾಗ್ಲೇನೆ ಯಾರೋ ಒಬ್ರು ಇನ್ಫ್ಲೂಯೆನ್ಸ್ ಮಾಡ್ಬೇಕಾಗಿತ್ತು. ಇದೇ ಮೈಶುಗರ್ ಸ್ಕೂಲಲ್ಲಿ ಯಾವ ಥರ ಸ್ಟ್ರೆಂತ್ ಇತ್ತು ಅಂತ ಹೇಳಿದ್ರೆ ಯಾವುದೇ ವಿಚಾರವಾಗಿ ಸೀಟೇ ಸಿಗ್ತಿರ್ಲಿಲ್ಲ ಮಕ್ಳುಗಳಿಗೆ ಓದ್ಬೇಕು ಅಂತ ಹೇಳಿದ್ರೆ. ಆದ್ರೆ ಇವತ್ತಿನ ಹೆಂಗಾಗಿದೆ ಅಂತ ಹೇಳಿದ್ರೆ ನಮ್ಮ ಪ್ರೈವೇಟ್ ಎಜುಕೇಶನ್ ಸಂಸ್ಥೆಗಳ ಮಧ್ಯೆ ನಮ್ಮ ಸರ್ಕಾರ ಎಲ್ಲಾ ಸವಲತ್ತುಗಳನ್ನು ಕೊಟ್ಟರೂ ಸಹ ಇವತ್ತಿನ ಒಂದು ಯಾವುದೇ ಒಂದು ರೂಪಾಯಿ ಖರ್ಚಿಲ್ದೇರೂ ಸಹ ಒಬ್ಬ ವಿದ್ಯಾರ್ಥಿನ ಫ್ರೀಯಾಗಿ ಓದಿಸುವಂತ ಸವಲತ್ತುಗಳನ್ನ ನಮ್ಮ ಸರ್ಕಾರ ಕೊಡ್ತಾ ಇದೆ. ಅದನ್ನ ಉಪಯೋಗಿಸ್ಕೊಳ್ಳೋ ನಿಟ್ಟಿನಲ್ಲಿ ನಮ್ಮ ತಂದೆ ತಾಯಿಯರು ಯಾವುದೇ ಒಂದು ಒಂದು ಪ್ರೀತಿ ಉತ್ಸಾಹ ತೋರಿಸ್ತಾ ಇಲ್ಲ. ಮುಂದಿನ ದಿನಗಳು ನಮ್ಮ ಶಿಕ್ಷಕ ವೃಂದದವರು ಏನಿದ್ದೀರಾ ಎಲ್ಲರೂ ನಮ್ಮ ಸರ್ಕಾರಿ ಶಾಲೆಗೆ ವಿದ್ಯಾರ್ಥಿಗಳನ್ನ ಕರ್ಕೊಬರೋ ನಿಟ್ಟಿನಲ್ಲಿ, ನಮ್ಮ ಸರ್ಕಾರಿ ಶಾಲೆನ ಉಳಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತೀರಾ ಅಂತ ಹೇಳ್ತಾ ಇವತ್ತಿನ ದಿನ ಏನು ವಸ್ತು ಪ್ರದರ್ಶನದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲಾ ಮಕ್ಳುಗಳಿಗೂ ಒಂದು ಒಳ್ಳೇದಾಗ್ಲಿ. ಏನ್ ನಮ್ಮ ಜಡ್ಜಸ್ ಬಂದಿದ್ದಾರೆ, ಮೋಸ್ಟ್ಲಿ ಇಲ್ಲಿಂದ ನೋಡ್ತಾ ಇದೀರಿ ವಸ್ತು ಪ್ರದರ್ಶನನ ತುಂಬಾ ವಿಭಿನ್ನವಾಗಿ ಕಾಣಿಸ್ತಾ ಇದೆ, ಏನೋ ಕಲರ್ಫುಲ್ ಆಗಿದೆ.
ಹಾಗೂ ಉಪಾಧ್ಯಕ್ಷರು ಮತ್ತು ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸಹೋದ್ಯೋಗಿ ಮಿತ್ರರು, ಇಲಾಖೆ ಅಧಿಕಾರಿಗಳು ಮಿತ್ರರು, ಪುರುಷೋತ್ತಮ ಅವರು, ಚಂದ್ರಶೇಖರ್ ಅವರು, ಚಂದ್ರಕಾಂತ್ ಅವರು, ಹಾಗೆ ನಮ್ಮ ವಿಶೇಷವಾಗಿ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು, ನಮ್ಮ ಬಿ ಆರ್ ಸಿ ಅವರು ಹಾಗೂ ಎಲ್ಲ ವಿಶೇಷವಾಗಿ ವೃತ್ತಿ ಶಿಕ್ಷಣ ಶಿಕ್ಷಕ ಮಿತ್ರರು, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಅವರ ಎಲ್ಲ ಪದಾಧಿಕಾರಿಗಳು ಸೇರಿ ಬಹಳ ದಿನಗಳ ಒಂದು ಕಾರ್ಯಕ್ರಮ ಇದು. ಹಿಂದೆನೇ ಪ್ರಾರಂಭ ಆಗಬೇಕಾಗಿತ್ತು.
ಮಧ್ಯೆ ಸಾಹಿತ್ಯ ಸಮ್ಮೇಳನದ ಸ್ವಲ್ಪ ಮುಂದೂಡಿ ಕಾರ್ಯಕ್ರಮ ಸ್ವಲ್ಪ ವಿಳಂಬ ಆಯಿತು. ಆದರೂ ಸಹ ಎಲ್ಲ ನಮ್ಮ ಜಿಲ್ಲೆಯ ಎಲ್ಲ ವೃತ್ತಿ ಶಿಕ್ಷಕರು ಸಹ ಈ ದಿನ ಸೇರಿ ಇಲ್ಲಿ ತಮ್ಮ ಶಾಲೆಗಳಲ್ಲಿ ಮಕ್ಕಳಿಗೆ ಕಲಿಸ್ತಾ ಇರ್ತಕ್ಕಂಥ ವೃತ್ತಿಗಳಲ್ಲಿ ಕೌಶಲ್ಯಗಳನ್ನು ವೃದ್ಧಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದರ ಒಂದು ಪ್ರದರ್ಶನವನ್ನು ಈ ದಿನ ಇಲ್ಲಿ ಏರ್ಪಡಿಸಿದ್ದಾರೆ. ಇಲ್ಲಿ ಆಯ್ದ ಮಕ್ಕಳು ಮಾತ್ರ ಆಗಮಿಸಿದ್ದಾರೆ. ಆನಂತರ ಈ ಕಾರ್ಯಕ್ರಮ ಮುಗಿದ ನಂತರ ಸ್ಥಳೀಯ ಶಾಲೆಯ ಮಕ್ಕಳುಗಳು ಸಹ ಬಂದು ಇದನ್ನು ವೀಕ್ಷಣೆಯನ್ನು ಮಾಡಿ ಇದರ ಹೆಚ್ಚು ಲಾಭವನ್ನು ಪಡೆದುಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಎಲ್ಲ ಜಿಲ್ಲೆಯ ವೃತ್ತಿ ಶಿಕ್ಷಕರು ಸಹ ಈ ಸಮಾರಂಭದಲ್ಲಿ ಭಾಗವಹಿಸಿ ತಮ್ಮ ಶಾಲೆಗಳಲ್ಲಿ ಮಕ್ಕಳಿಗೆ ಕಲಿಸಿದಂಥ ವಿವಿಧ ವೃತ್ತಿಗಳನ್ನು, ಕೌಶಲ್ಯವನ್ನು ಇಂದು ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ. ಈ ಪ್ರದರ್ಶನವನ್ನು ಎಲ್ಲರೂ ಸಹ ಹೆಚ್ಚು ಸದುಪಯೋಗ ಪಡಿಸ್ಕೊಂಡು ಮುಂದಿನ ದಿನಗಳಲ್ಲಿ ಅದರ ಲಾಭವನ್ನು ಪಡೆದುಕೊಳ್ಬೇಕು ಅಂತ ಎಲ್ಲರಲ್ಲೂ ವಿನಂತಿಸಿ ಈ ದಿನ ಇಲ್ಲಿ ಹಾಜರಿದ್ದವರಿಗೆಲ್ಲ ನನಗೆ ಮಾತನಾಡಲಿ.
ಯಾಕೆ ಅವ್ರ ಇಲ್ಲ, ಬಟ್ಟೆ ಬ್ಯಾಗ್ ಕೊಡ್ಸೋಕೆ ಒಂದು ವ್ಯವಸ್ಥೆ ಮಾಡಿಸಿ, ಅಲ್ಲಿಂದ ಸ್ಟಾರ್ಟ್ ಆಗೋಯ್ತದೆ.
ನಡೀರಿ ಹಂಗೆ, ಆ ಕಡೆಯಿಂದ ಬನ್ನಿ ಹಂಗೆ.
ಹತ್ತು ರೂಪಾಯಿ ಬಟ್ಟೆ ಬ್ಯಾಗ್ ಕೊಡ್ಸೋಕೆ ವ್ಯವಸ್ಥೆ ಮಾಡಿಸಿ, ಅವಾಗ ಅಲ್ಲಿಂದ ಸ್ಟಾರ್ಟ್ ಆಯ್ತದೆ. ಯಾಕೆಂದ್ರೆ ಈಗಿನ ಇದರಲ್ಲಿ ಫುಡ್ಡಲ್ಲಿ ಭತ್ತದಲ್ಲಿ ಮಂಡ್ಯ ಖ್ಯಾತಿ ಬರ್ತಾ ಇದೆ.
ಬನ್ನಿ ಬನ್ನಿ ಹಂಗೆ.
ಆಯ್ತು. ಯಾಕೆ ಯಾವ್ದು ನೀವು ಮಾಡಿರೋದು? ನಿಮ್ ಸ್ಟಾಲ್ ಯಾವ್ದು? ಸ್ಟಾಲ್ ಯಾವ್ದು? ನಿಮ್ ನಿಮ್ ನಿಮ್ದು ಯಾವ್ದಮ್ಮ ಮಾಡಿ ಮಾಡಿರೋದು ನೀವು?
ಬರ್ರಿ ಬರ್ರಿ ಬರ್ರಿ.
ಇಲ್ಲ, ಮಂಡ್ಯದ ಎಲ್ಲ ಪೂರ್ತ ಇದೇನಾ?
ಮಾಡಿ ಮಾತಾಡ್ತಾರೆ.
ಹಾ, ನೀವು ಅದು ನಮ್ಗೆ ಹೇಳಿ ತೋರ್ಸಿ ಹೇಳ್ಬೇಕು, ನಾಚ್ಕೋಬಾರ್ದು, ಹೇಳ್ಬೇಕು. ಹೌದಾ? ಇಂಡಿಯಾ ಮ್ಯಾಪ್ ಮಾಡಿದ್ದೀರಾ ಉಳ್ಳಾಲಲ್ಲಿ? ಹಾ,
ಹೇಳಿ, ಯಾವ್ದ್ರಲ್ಲಿ ಮಾಡಿದ್ದೀನಿ ಅಂತ ಹೇಳಿ.
ಇದೆಲ್ಲ ನಿಮ್ದೇನಾ? ಹಾ,
ಹಾಂ ಹಾಂ ಅಲ್ಲೇ ನಿಂತ್ಕೊಳ್ಳಿ ಗುರು. ಗುರು ಗುರು, ಅಲ್ಲಿ ಅರುಣ್ ಭಾಯ್.
ಅರುಣ್ ಭಾಯ್.
ಹಾಂ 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 ಮೇಡಮ್ ಬನ್ನಿ ಮೇಡಮ್. ಹಾಂ ಹಾಂ ಓಕೆ, ಹಾಂ ಓಕೆ.
ಯಾವ ಸಿಗ್ಲೇ ಇದು? ಪಿಸ್ತಾ ಮಾಡಿದ್ರಾ?
ಹೊಡೀರಿ ಹೊಡೀರಿ ಮುಂದಕ್ಕೆ, ಹಿಂದೆ ಹಿಂದೆ ಲಾಸ್ಟ್ ಬಾರ್ಡ್ರಿಗೆ ಹೋಗ್ಬೇಕದು. ಹಾಂ, ಹೂವು ಕೊಡು. ಬಾಗ್ಲಿಗೆ ಎಸ್ಬಿಟ್ಟು ಬನ್ನಿ. ಹೊಡಿ, ಒಂದು ಮೂರು ನಾಲ್ಕು ಹೊಡಿ ಯಾವ್ದು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.